ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದಾರೆ ಅನ್ಕೊಂಡು ನಾನು ಕೂಡ ಆರಾಮಾಗಿದ್ದೀನಿ. ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತು ಬೆಳಗಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಹಬ್ಬ ಏನಂತ ಎಲ್ಲರಿಗೂ ಗೊತ್ತಿರುತ್ತೆ, ಆದರೆ ಹೇಳ್ತೀನಿ, ನಾನೇ ಮರ್ತೋಗಿರ್ತೀನಿ. ತುಂಬ ಕಷ್ಟ ಜೀವನ ಮಾಡೋದು. ಹಾಂ, ಇವತ್ತು ರಕ್ಷಾಬಂಧನ. ಇವತ್ತು ರಕ್ಷಾಬಂಧನಕ್ಕೆ ಇಬ್ಬರು ತಮ್ಮಂದಿರು ಬರ್ತೀನಿ ಅಂತ ಹೇಳಿದರು. ಅದರಲ್ಲಿ ಒಬ್ಬಂದು ಡ್ಯೂಟಿ ಜೋರಿದೆ ಇವಾಗ, ಹಾಗಾಗಿ ಅವ್ನು ಬರಲ್ಲ ಅಂದ. ಇನ್ನೊಬ್ಬ ತಮ್ಮ ಬರ್ತಾನೋ ಬಿಡ್ತಾನೋ ಗೊತ್ತಿಲ್ಲ. ಬರ್ತೀನಿ ಅಂತ ಹೇಳೋಣ, ಅವನೊಂಥರ ಮಾನಸಿಕ ರೋಗಿ ಇದ್ದಂಗೆ, ಹ್ಞೂ ಅಂದ್ರೆ ಹ್ಞೂ, ಹಾಂ ಅಂದ್ರೆ ಹಾಂ ಅಂದಂಗೆ ಅವನು. ನಿನ್ನೆನೆ ಬರ್ತೀನಿ ಅಂತ ಹೇಳ್ದ, ನಿನ್ನೆ ಬರಲೇ ಇಲ್ಲ. ಇವತ್ತು ಏನು ಮಾಡ್ತಾನೆ ಗೊತ್ತಿಲ್ಲ. 10 ಗಂಟೆಗೆ ಟೈಮ್ ಕೊಟ್ಟಾನೆ, ಯಾವಾಗ ಬರ್ತಾನಂತ ಗೊತ್ತಿಲ್ಲ. ನೋಡೋಣ್ರಂತ. ಇಲ್ಲೊಬ್ಬ ಅಣ್ಣ ಅದನ್ನ ರಾಖಿ ಕಟ್ಟಿಸ್ಕೊತಾನೆಲ್ಲ ಗೊತ್ತಿಲ್ಲ, ಅವನ ಬಗ್ಗೆ ಆಮೇಲೆ ಮಾತಾಡೋಣ್ರಂತ. ನಮ್ಮ ಬೆಳಗಿನ ಕೆಲಸ ಕಾರ್ಯಗಳು ಯಾವ ರೀತಿ ನಡೀತಾ ಇದೆ, ಏನೆಲ್ಲ ಮಾಡ್ತಾ ಇದ್ದೀನಿ, ಯಾವ ರೀತಿ ಹೋಗುತ್ತೆ ಇವತ್ತಿನ ದಿನ ಅಂತ ನೋಡೋಣ ಬನ್ನಿ. ನಾನು ಬೆಳಗಿನ ಕೆಲಸ ಏನೆಲ್ಲ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ನಮ್ಮ ದಿನನ ಇಲ್ಲಿಂದಾನೇ ಶುರು ಮಾಡೋಣ. ನೋಡಿ, ಇವತ್ತು ಸ್ವಲ್ಪ ಚೆನ್ನಾಗಿ ಹಾಕೊಂಡಿದ್ದೀನಿ ಅಂತ ನನ್ನ ಮನಸ್ಸಿಗೆ ನಾನೇ ಅಂದ್ಕೊಂಡಿದ್ದೀನಿ. ರಂಗೋಲಿನ ಚೆನ್ನಾಗಿದೆ ಇಲ್ಲ ಅಂತ ನೀವೇ ಕಮೆಂಟ್ ಮಾಡಿ ತಿಳಿಸ್ಬೇಕು. ನಾನು ಪ್ರತಿಯೊಂದರಲ್ಲೂ ಕೇಳ್ತಾ ಇದ್ದೀನಿ, ಒಬ್ರು ಹೇಳ್ತಾನೆ ಇಲ್ಲ, ಅದು ಯಾಕಂತ ಗೊತ್ತಾಗ್ತಾ ಇಲ್ಲ. ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ ಅಂತ ಹೇಳಿ, ಇಲ್ಲ ಚೆನ್ನಾಗಿ ಹಾಕಿಲ್ಲ ಇನ್ನೂ ಚೆನ್ನಾಗಿ ಹಾಕ್ರಿ ಅಂತಂದರೆ ಇನ್ನೂ ನಾನು ಕಲಿಬೋದು. ನೀವು ಅದನ್ನು ಹೇಳಲ್ಲ, ಇದನ್ನು ಹೇಳಲ್ಲ, ಚೆನ್ನಾಗಿದೆ ಅಂತಲೂ ಹೇಳಲ್ಲ, ಚೆನ್ನಾಗಿಲ್ಲ ಅಂತಲೂ ಹೇಳಲ್ಲ. ಏನೋ ಇವತ್ತು ನಾನು ಸ್ವಲ್ಪ ಸಮಾಧಾನ ಅನಿಸಿದೆ, ಗೊತ್ತಿಲ್ಲ. ಇದು ಎರಡು ನೋಡ್ಬಿಟ್ಟು ಸಮಾಧಾನ ಅನಿಸುತ್ತೆ, ಸೆಂಟ್ರಲ್ ಇದು ಗೊತ್ತಿಲ್ಲ. ನಿಮ್ಗೆ ಹೆಂಗೆ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ನನ್ನ ನೈಟಿ ನೋಡಿ, ನನ್ನ ರಂಗೋಲಿನೇ ಹಾಳು ಮಾಡಿಬಿಟ್ಟಿದೆ. ಗುಡಿಸ್ಕೊಂಡು ಗುಡಿಸ್ಕೊಂಡು ಬಂದ್ಬಿಡುತ್ತೆ ನೈಟಿ. ರೋಡಿಗೆ ಹೋಗ್ಬಿಟ್ರೆ BBMP ಅವರೇ ಬರೋ ಅವಶ್ಯಕತೆ ಇಲ್ಲ. ರೋಡ್ಗೆ ನಾನು ಹೋಗ್ಬಿಟ್ರೆ ರೋಡೆಲ್ಲ ಗುಡಿಸ್ಕೊಂಡು ಬಂದ್ಬಿಡುತ್ತೆ ನನ್ನ ನೈಟಿ. ಇದನ್ನೆಲ್ಲ ಒರೆಸ್ಕೊಂಡು ಇದನ್ನೆಲ್ಲ ರೆಡಿ ಮಾಡ್ಕೊಂಡಾಯ್ತು, ಮನೆಯೆಲ್ಲ ಕಸ ಗುಡಿಸ್ಕೊಂಡಾಯ್ತು. ನಮ್ಮ ಮಹಾಲಕ್ಷ್ಮಿ ಇನ್ನೂ ಕುತ್ಕೊಂಡಿದ್ದಾರೆ, ಎಷ್ಟು ಗಂಟೆಗೆ ಎಬ್ಬಿಸ್ತೀವಿ ಅಂತ ಗೊತ್ತಿಲ್ಲ. ಇಲ್ಲೆಲ್ಲ ಈ ಥರ ಸಂಭ್ರಮನ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಇಟ್ಕೊಳ್ಳೋಕೆ ಜಾಗ ಇಲ್ಲ, ನಾನೆಲ್ಲ ಇಡೋದೇ ಇಲ್ಲ, ಇಷ್ಟೇ ನನ್ನ ಜಾಗ ಇರೋದು. ಇವತ್ತು ನಾನು ಈ ಥರ ಇಲ್ಲಿ ರಂಗೋಲಿನ ಹಾಕಿದ್ದೀನಿ. ಇದು ಹೇಗಿದೆ ಅಂತ ಹೇಳಿ, ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ನಾನೇ ಅನ್ಕೊತಾ ಇದ್ದೀನಿ, ನೀವೇನು ಹೇಳ್ತಾ ಇಲ್ಲ, ನೀವು ಸ್ವಲ್ಪ ಹೇಳಿ ನನಗೆ. ಇಲ್ಲಿ ನಿನ್ನೆ ಒಂದು ಪುಟ್ಟಿ ಬಾಂಡೆ ಇದು, ಇಷ್ಟು ಬಾಂಡೆ ತಿಕ್ಕೊಂಬಂದೆ. ನಿನ್ನೆ ಸ್ವಲ್ಪ ಹಾಲದವು, ಚಹಾ ಮಾಡ್ಕೋಬೇಕೀಗ. ನನಗೇನೋ ಆಗಿದೆ ಫ್ರೆಂಡ್ಸ್, ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಏನಂದರೆ ಮನಸ್ಸಿಗೂ ಸಮಾಧಾನ ಇಲ್ಲ, ಹೊಟ್ಟೆಗೂ ಸಮಾಧಾನ ಇಲ್ಲ. ಹೊಟ್ಟೆಯಲ್ಲಿ ಒಂಥರ ಮುಳ್ಳು ಚುಚ್ಚಿದಂಗೆ ಆಗ್ತಾಯಿದೆ ಒಂದು 3-4 ದಿವಸದಿಂದ. ಅದೇನಂತಾನೆ ಗೊತ್ತಾಗಲಾಗೈತಿ ನೋಡ್ರಿ. ಇವಾಗೂ ತ್ರಾಸು ಮಾಡೋ ಆತೈತಿ. ಏನಾದರೂ ಕಿಡ್ನಿ ಫೇಲ್ ಆಗಿಬಿಡ್ತಾ, ಅಥವಾ ಹೊಟ್ಟೆಲೂ ಇರೋ ಉಳ್ಳಾಗಡ್ಡೆ ಎಲ್ಲ ಕಚಿಪಿಚಿ ಕಚಿಪಿಚಿ ಓಡಾಡ್ತಾ ಇದ್ದಾವ, ಏನಾದರೂ ಸೂಜಿ ಗಿಜಿ ನುಂಗ್ಬಿಟ್ನಾ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಏನಂತೂ ಅರ್ಥ ಆಗ್ತಾ ಇಲ್ಲ. ಅಲ್ಲ, ಈ ರೀತಿ ಹೊಟ್ಟೆ ಒಳಗಡೆ ಒಂಥರ ಚುಚ್ಚಿ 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 ಸಾಯಿಸ್ತಾ ಇದೆ ನನಗೆ ಒಳಗಡೆನೆ. ಮನಸ್ಸಿಗೆ ಜನರು ಚುಚ್ಚಿ ಸಾಯಿಸ್ತಾ ಇದ್ದಾರೆ, ಹೊಟ್ಟೆಗೆ ಏನು ಚುಚ್ಚಿ ಸಾಯಿಸ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಸಿಕ್ಕಾಪಟ್ಟೆ ನೋವಾಗ್ತಾಯಿದೆ. ನಿಮ್ಗೇನಾದರೂ ಗೊತ್ತಿದ್ರೆ ಹೇಳಿ. ಎಲ್ಲ ನೀವೇ ಇವಾಗ ಸರ್ವಸ್ವ. ಕಣ್ಣು ನನ್ನ ಮಾತು ಕೇಳ್ತಾ ಇಲ್ಲ, ಅದನ್ನು ಏನೇನೋ ಕೆಲಸ ಮಾಡ್ತಾ ಇದೆ. ಹೊಟ್ಟೆಗೆ ಏನಾಗಿರ್ಬೋದು ಈ ಥರ ಹಿಂಸೆ ಕೊಡ್ತಾ ಇದೆ ನನಗೆ. ಜನಗಳು ಕೊಡೋ ಹಿಂಸೆನ ಸಹಿಸ್ಕೊಳಕ್ಕಾಗ್ತಾ ಇಲ್ಲ, ಈ ಹೊಟ್ಟೆ ಬೇರೆನೇ ಅದ್ರ ಜೊತೆಗೆ. ಅಂದರೆ ನನಗೆ ಟೈಮ್ ಸರಿ ಇಲ್ಲ ಅಂತ ಅರ್ಥ.
ಹಾಂ.
ಹೋಗಿ ಪಟ ಪಟ ಅಂತ ಜಳಕ ಮಾಡ್ಕೊಂಡ್ಬರ್ತೀನಿ. ಜಳಕ ಮಾಡ್ಕೊಂಡು ಬಂದು ಮೊಸರನ್ನ ಮಾಡಿ ನೈವೇದ್ಯ ಮಾಡಿ ಪೂಜೆ ಮಂಗಳಾರತಿ ಎಲ್ಲ ಮಾಡಿಬಿಟ್ಟು ಪೂಜೆನ ಇಳಿಸ್ಬಿಡೋಣ. ಆಮೇಲೆ ಚಾಗಿ ಮಾಡ್ಕೊಂಡು ಕುಡಿಯೋಣ. ಗೊತ್ತಿಲ್ಲ, ಯಾಕಂದರೆ ಚಹಾ ಕುಡಿಯೋತನ ನಮ್ಮ ಮನೇಲಿ ಯಾವ ಕೆಲಸಗಳನ್ನ ಆಗಲ್ಲ. ನಾನು ಜಳಕ ಮಾಡೋಕೆ ಹೋಗ್ತೀನಿ ಅಂದರೆ ಸರ್ ಚಹಾ ಬಿಡ್ತಾರೆ, ಆದರೂ ಚಹಾ ಮಾಡೋಂಗಿಲ್ಲ. ಜಳಕ ಮಾಡಿ ಬಂದು ಪೂಜೆ ಎಲ್ಲ ಪಟ ಪಟ ಪೂಜೆ ಮಾಡಿಕೊಂಡು ಮೊಸರನ್ನ ಮಾಡಿಕೊಂಡು, ಮೊಸರನ್ನ ಮಾಡಿ ನಾನು ಪೂಜೆ ಮಾಡಿ ನೈವೇದ್ಯ ಮಾಡೋಷ್ಟರಲ್ಲಿ ನಾನು ಚಹಾ ಕುಡಿಯೋದಿರಲಿ, ನನ್ನನ್ನೇ ಕುಡಿದು ಬಿಡ್ತಾರೆ. ಬೇಡ ಫ್ರೆಂಡ್ಸ್, ಫಸ್ಟು ಜಳಕ ಮಾಡ್ಕೊಂಡು ಬಂದು ಚಹಾ ಮಾಡಿಬಿಟ್ಟೆ ನಾನು ಮಿಕ್ಕಿದ ಕೆಲಸಗಳನ್ನ ಮಾಡ್ತೀನಿ. ಚಹಾ ಕುಡಿಯೋದು ಬದಲಿ ನನ್ನೇ ಕುಡಿದ್ಬಿಟ್ರೆ ತುಂಬ ಕಷ್ಟ, ನಾನು ಇನ್ನೂ ಬದುಕಿ ಬಾಳಬೇಕು.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಅದಕ್ಕೆ ನಾನು ಅವ್ರಿಗೆ ಚಹಾ ಮಾಡಿ ಕೊಟ್ಟು ಆಮೇಲೆ ಮಿಕ್ಕಿದ ಕೆಲಸಗಳನ್ನ ಮಾಡ್ಕೊಳ್ಳೋಣ. ಆಯ್ತು ನೋಡ್ರಿ, ಜಳಕ ಆಯಿತು, ಚಹಾ ಆಯಿತು, ಅನ್ನಕ್ಕಿಟ್ಟೀನಿ, ಅನ್ನ ಕುದಿಯಕತ್ತೈತಿ. ಮೊಸರು ತರಕ್ಕೆ ಹೋಗ್ಯಾರ. ಮೊಸರು ತಂದಮೇಲೆ ನೈವೇದ್ಯ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಬಿಡ್ಬೇಕ್ರಿ ಸದ್ದ. ಹಾಡ ಹಚ್ಚಿ ನೆನಪೇ ಇಲ್ಲ.
ವಾರೆ ಮೇರಿ ಲಡ್ಕಿ, ನಿನ್ನ.
ಇನ್ನೂ ಮೊಸರು ಬಂದಿಲ್ಲ, ಮೊಸರಿಗೋಸ್ಕರ ವೇಟ್. ಇವತ್ತು ಸೀರೆ ಉಟ್ಕೊಂಡೆ, ಪೂಜೆ ಆಗೋವರೆಗೂ ಇರಲಿ ಅಂತ. ಈ ಥರ ಸೊಂಟಕ್ಕೆ ಹಚ್ಚಿ ಸುತ್ತ ಬಿಟ್ರೆ ಸೆರಗು ಮುಗೀತು. ಸೀರೆ ಕಲರೇ ಬೇರೆ ಐತಿ, ಇಲ್ಲೇ ಬೇರೆ ತೋರ್ಸೋದು. ಇವಾಗ ಕರೆಕ್ಟ್ ಕಲರ್ ಬಂತು. ಈ ಕಡೆ ಆದ್ರೆ ಒಂಥರ ಕಲರ, ಈ ಕಡೆ ಹೋದ್ರೆ ಒಂಥರ ಕಲರ್, ಈ ಕಡೆ ಹೋದ್ರೆ ಒಂಥರ ಕಲರ್. ಇಲ್ಲಿ ಕರೆಕ್ಟಾಗಿ ಕಾಣ್ತೈತಿ, ಕರೆಕ್ಟ್ ಕಲರ್ ಇದೆ. ಈ ಥರ ಕಾಟನ್ ಸೀರೆ ಇದು, ಚಡ್ಚಣದ ತೊಗೊಂಡಿರೋದು. ಎಷ್ಟು ಕೊಡ್ಬೇಕ್ರಿ ಸೀರೆಗೆ? ಕಾಟನ್ ಸೀರೆ ಐತಿ, ಈ ಥರ ಡಿಸೈನ್ ಐತಿ. ಸೆರಗು ಇಲ್ಲಿ ಇಲ್ಲಿ ಈ ಥರ ಸೀರೆ ಹೆಂಗೈತಿ, ಸೆರಗು ಸ್ವಲ್ಪ ಅದರಲ್ಲಿ ಒಂಥರ ರೌಂಡ್ ರೌಂಡ್ ಐತಲ್ರಿ, ಅದು ಸೆರಗು ಈ ಥರ ಬಂದೈತಿ.
ಎಷ್ಟು ಕೊಟ್ಟಿನಂತ ಕಮೆಂಟ್ ಮಾಡಿ ತಿಳಿಸ್ರಿ ನೋಡೋಣ. ನಾನೇ ಹೇಳ್ಬಿಡ್ತೀನಿ, 200 ರೂಪಾಯಿ ಕೊಟ್ಟಿನಿ ಬರೀ. ಉಟ್ಕೊಂಡು ಹೆಂಗೆ ಉಟ್ಕೋತಾರೆ ಹಂಗೆ ಕುತ್ಕೋತಾವ ಮೈ ಮೇಲೆ ಬಟ್ಟೆ. ಚಚ್ಚಂದ ಭಾಳ ಸಸ್ತಾ ಇರ್ತಾವೆ ಸೀರೆ, ಸೀರೆ ಮಾತ್ರ. ಮತ್ತು ಅದ್ರ ಬಿಟ್ಟು ಬೇರೆ ಎಲ್ಲ ಅಟ್ ರೇಟ್ ಕಮ್ಮಿ ಇರಲ್ಲ. ಅನ್ನ ಸೀದೋಯ್ತಾ, ಚಟಪಟ ಚಟಪಟ ಅನ್ನತೈತಿ ಈಗ. ಅನ್ನ ರೆಡಿ ಆಯಿತು, ಮೊಸರು ಬಂದಿಲ್ಲ. ಇನ್ನು ಆರತಿ ಹಚ್ಚಿ ಆರತಿ ಮಾಡಿ ಮಂಗಳಾರತಿ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಡ್ಬೇಕು. ಮೇಲೆ ದೀಪ ಹಚ್ಚಬೇಕು, ಏನೇನು ಮಾಡಬೇಕು ನೋಡಬೇಕು.
ಅಂತೂ ಮನೆಗೆ ಮೊಸರು ಬತ್ತು ಫ್ರೆಂಡ್ಸ್. ನಾನೆಲ್ಲೋ ಎಮ್ಮೆ ಕರೆದು ಎಪ್ಪ ಹಾಕಿ ಮೊಸರು ಮಾಡ್ಕೊಂಡು ತೊಗೊಂಬರ್ತಾರಂತ ಕಾದು ಕಾದು ಸುಸ್ತಾಯಿತು. ಇವಾಗ ಬಂತು. ವಿಡಿಯೋ ಮಾಡೋಕ್ಕೆ ಕೊಟ್ಟಿದ್ದೆ, ವಿಡಿಯೋ ಮಾಡ್ತಾವ್ರೋ ಇಲ್ಲ ಅಂತ ಡೌಟು ನನಗೆ. ಹಾಗಾಗ್ಬಿಟ್ಟು ನಾನೊಂದು ಸತಿ ಚೆಕ್ ಮಾಡಿದೆ, ಯಾಕಂದರೆ ಪಾಪ ಗೊತ್ತಾಗಲ್ವಲ್ಲ, ವಿಡಿಯೋ ಮಾಡಿಲ್ಲ ಅವ್ರು ಯಾವಾಗಲೂ. ಇವಾಗ ಸ್ವಲ್ಪ ಭಾಗ್ಯ ಹೋದಾಗಿಂದ ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದಾರೆ ವಿಡಿಯೋ ಮಾಡೋಕ್ಕೆ. ಪರವಾಗಿಲ್ಲ, ದೇವರು ಒಳ್ಳೆ ಬುದ್ಧಿ ಕೊಟ್ಟಿದ್ದಾರೆ ವಿಡಿಯೋ ಮಾಡೋಕ್ಕೆ. ಕ್ಯಾಮ್ರಾ ಬೇರೆ ಹಿಡ್ಕೊತಾ ಇದ್ದಾರಲ್ಲ, ದೊಡ್ಡ ಖುಷಿ ಅನ್ಬೇಕು. ಯಾಕಪ್ಪ ಅಂತಂದರೆ ಮೊಬೈಲ್ ನಾವು ವಿಡಿಯೋ ಮಾಡ್ತಾಯಿದ್ರೇ ಬೈತಾಯಿದ್ರು ಅವಾಗ. ಹಾಗಾಗಿ ಇವಾಗ ಅವರೇ ವಿಡಿಯೋ ಮಾಡ್ತಾಯಿದ್ದಾರೆ ಅಂದರೆ ಸ್ವಲ್ಪ ಮನಸ್ಸಿಗೆ ಖುಷಿ, ಸಂತೋಷ, ಸಂಭ್ರಮ ಎಲ್ಲ ತುಂಬಿ ತುಳುಕ್ತಾ ಇದೆ. ಈಗ ನಾನು ಬಿಸಿ ರೈಸ್ ಮಾಡಿಟ್ಟಿದ್ನೆಲ್ಲ, ಮೊಸರು ಬೇರೆ ತೊಗೊಂಬಂದರು. ಇವು ನೈವೇದ್ಯಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ದೀಪ ಎಲ್ಲ ಕಡೆನೂ ಹಚ್ಬೇಕು ಈ ಸದ್ದು. ಕಂಬ ದೀಪದ ಕಂಬ ಇದೆಯಲ್ಲ, ಅದ್ರ ದೀಪ ಮಾತ್ರ ಸ್ವಲ್ಪನೂ ಶಾಂತ ಆಗೋಕ್ಕೆ ಬಿಟ್ಟಿಲ್ಲ ನಾವು. ಹಗಲು ರಾತ್ರಿ ಕೂಡ ಕಂಟಿನ್ಯೂ ಆಗಿ ಆ ದೀಪನ ಉರಿತಾನೆ ಇರಬೇಕು. ಹಾಗಾಗಿ ನೈಟ್ ಒಂದೆರಡು ಸತಿ ಎದ್ದು ನಾನು ನಿದ್ದೆ ಮಾಡಿಬಿಟ್ಟೆ. ಇಡೀ ದಿವಸ ಕೆಲಸ ಮಾಡಿ ಸುಸ್ತಾಗಿತ್ತಲ್ಲ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು ನನಗೆ, ಎದ್ದೇಳೋಕ್ಕೆ ಆಗಲಿಲ್ಲ. ನೈಟ್ ಚೂರೂ ಎಚ್ಚರ ಆಗಿಲ್ಲ. ನಾನು ಹೆಂಗೆ ಮಲ್ಕೊಂಡಿದ್ದೀನೋ ಬೆಳಗ್ಗೆವರೆಗೂ ಹಂಗೆ ಮಲ್ಕೊಂಡ್ಬಿಟ್ಟಿನಿ, ಸ್ವಲ್ಪನೂ ಎಚ್ಚರ ಆಗಿಲ್ಲ ನನಗೆ. ನಮ್ಮ ಮನೆಯವರೇ ಒಂದೆರಡು ಸತಿ ಎದ್ದು ನೋಡಿದ್ರಂತೆ, ದೀಪ ಏನು ಶಾಂತ ಆಗಿರಲಿಲ್ಲ, ಸ್ವಲ್ಪ ಎಣ್ಣೆ ಕಮ್ಮಿ ಆಗಿತ್ತು ಅಂತೇಳಿ ಫುಲ್ಲು ಎಣ್ಣೆ ಹಾಕ್ಬಿಟ್ಟವ್ರೆ ಫ್ರೆಂಡ್ಸ್. ಇನ್ನೂ 2 ದಿವಸ ಉರಿಬೇಕು, ಆ ರೀತಿ ಎಣ್ಣೆ ಹಾಕ್ಬಿಟ್ಟವ್ರೆ. ಮತ್ತು ನಾನು ಎಲ್ಲ ಕಡೆನೂ ಇವಾಗ ದೀಪ ಹಚ್ಕೊಂಡೆ. ಮತ್ತು ಮೊಸರು ಅನ್ನನ ನೈವೇದ್ಯ ಮಾಡ್ಕೊತಾ ಇದ್ದೀನಿ. ಪ್ರತಿ ವರ್ಷವೂ ಹಂಗೆ ನಾನು ಲಕ್ಷ್ಮಿನ ಇಳಿಸ್ಬೇಕಾದ್ರೆ ಫಸ್ಟು ನಾನು ಮೊಸರನ್ನನೇ ಮಾಡ್ಕೊಳ್ಳೋದು. ಮುಂಚೆನೂ ಮಾಡ್ತೀನಿ, ಲಕ್ಷ್ಮಿ ಕೂರಿಸೋ ಟೈಮಲ್ಲೂ ಮಾಡ್ತಾಯಿದ್ದೆ, ಆದರೆ ಈ ವರ್ಷ ಮಾಡಿಲ್ಲ. ಇವಾಗ ಮಾಡೋಣ ಅಂತ ಮಾಡಿದ್ದೀನಿ. ಮೊಸರನ್ನ ಅಂದರೆ ಲಕ್ಷ್ಮಿಗೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಹಾಗಾಗಿ ನಾನು ಲಕ್ಷ್ಮಿನ ಅದೇನು ಹೇಳ್ತಾರೆ ನಮ್ಗೆ ಅದೆಲ್ಲ ಗೊತ್ತಿಲ್ಲ, ನಮ್ಮ ಭಾಷೆಯಲ್ಲೇ ನಾವು ಹೇಳೋದು, ಲಕ್ಷ್ಮಿಗೆ ಇಳಿಸ್ತೀವಿ ಅಂತ ಹೇಳ್ತೀವಿ ಅಷ್ಟೇ. ನಾವು ಆ ಟೈಮಲ್ಲಿ ಮೊಸರನ್ನ ಮಾಡ್ಕೋತಾ ಇದ್ದೀನಿ. ಇವಾಗ ಪೂಜೆಯನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಊದಿನ ಗಡ್ಡಿ ಎಲ್ಲ ಬೆಳಗಿ, ಕರ್ಪೂರ ಎಲ್ಲ ಬೆಳಗಿ, ಮತ್ತು ಆರತಿ ಎಲ್ಲ ಮಾಡಿಬಿಟ್ರೆ ನಮಗೆ ಕಂಪ್ಲೀಟಾಗಿ ಪೂಜೆನ ಮುಗಿಯುತ್ತೆ. ಈ ರೀತಿ ನಾನು ಮತ್ತೆ ಮಾರನೇ ದಿವಸ ಪೂಜೆನ ಮಾಡ್ಕೋತೀನಿ ಫ್ರೆಂಡ್ಸ್. ಈ ರೀತಿ ಮಾಡಿಕೊಂಡು ಆದಮೇಲೆ ಲಕ್ಷ್ಮೀ ದೇವಿನ ಕೈ ಮುಕ್ಕೊಂಡು ಏನೈತೆ ಮನಸ್ಸಲ್ಲಿರೋದೆಲ್ಲ ದೇವ್ರ ಹತ್ರ ಕೇಳಿಕೊಂಡು ಆಮೇಲೆ ನಾವು ಲಕ್ಷ್ಮಿನ ಒಂದು 5-10 ನಿಮಿಷ ಬಿಟ್ಬಿಟ್ಟು ಲಕ್ಷ್ಮಿನ ಇಳಿಸ್ತೀವಿ. ಆದರೆ ನನಗೆ ಗೊತ್ತಿರಲಿಲ್ಲ ಫ್ರೆಂಡ್ಸ್, ಫಸ್ಟೇ ಹುಣ್ಣಿಮೆ ಅಂತ ಲಕ್ಷ್ಮಿನ ಇಳಿಸ್ಬಾರ್ದು ಅಂತ ಆಮೇಲೆ ಗೊತ್ತಾಗಿರೋದು. ನಾನು ಇಳಿಸಿ ಊಟ ಮಾಡಿ ಎಲ್ಲ ಮಾಡಿ ಕೂತ್ಕೊಂಡ ಮೇಲೆ ಗೊತ್ತಾಗಿರೋದು ನನಗೆ. ಗೊತ್ತಿಲ್ಲದೆ ಮಾಡಿದ್ರೆ ತಪ್ಪಲ್ಲ, ಅದು ಗೊತ್ತಿದ್ದು ಮಾಡೋದು ತಪ್ಪು. ನನಗೆ ಗೊತ್ತಿಲ್ಲ, ನನಗೆ ಅನಿಸಿರೋದನ್ನ ದೇವ್ರು ಏನು ದಾರಿ ತೋರಿಸಿದ್ರೆ ನಾನು ಅದನ್ನು ಮಾಡಿದ್ದೀನಿ, ಪೂಜೆ ಅಂತೂ ಇಳಿಸಿದ್ದೀನಿ ಅಂತ ಹೇಳಿ ಅದಾದ ಮೇಲೆ ಗೊತ್ತಾದ ಮೇಲೆ ಆ ಥರ ಅಂದ್ಕೊಂಡು ಸುಮ್ಮನಾದೆ. ಈ ರೀತಿ ಪೂಜೆಗಳನ್ನೆಲ್ಲ ಮಾಡಿಕೊಂಡು ನಾನು ನೈವೇದ್ಯ ಹಿಡಿದ ಮೇಲೆ ಒಂದು 5-10 ನಿಮಿಷ ಹಾಗೆ ಬಿಟ್ಟು ಅದಾದಮೇಲೆ ನಾನಿಲ್ಲಿ ಇವಾಗ ದೇವರನ್ನ ಇಳಿಸ್ತಾ ಇದ್ದೀನಿ. ನೈವೇದ್ಯ ಎಲ್ಲ ತೆಗೆದಿಟ್ಟು ಎಲ್ಲನೂ ನೀಟಾಗಿ ತೆಗಿಬೇಕು. ಆದರೆ ನಂದೊಂದು ಪುಣ್ಯ ಏನಂದರೆ, ಇವತ್ತಿನ ದಿವಸ ಏನೂ ಆಚೆ ಹಾಕಬಾರ್ದಂತೆ. ಆದರೆ ನಾನು ಏನು ತೊಗೊಂಡು ಅದು ಆಚೆ ಹಾಕಿಲ್ಲ, ಎಲ್ಲನೂ ಮನೆಯಲ್ಲೇ ಎತ್ತಿ ಇಳಿಸಿ ಇಟ್ಕೊಂಡಿದ್ದೆ. ಒಂದೊಂದಾಗಿ ತೆಗಿತಾ ಇದ್ದೀನಿ. ಬಾಳೆದಿಂಡು ಲಾಸ್ಟಲ್ಲಿ ತೆಗಿಬೇಕು, ಆದರೆ ನಾನು ಫಸ್ಟಲ್ಲೇ ತೆಗೆದ್ಬಿಟ್ಟೆ. ಹೇಳ್ತೀನಲ್ಲ, ಅದು ಮರುವಿನ ತಲೆಗೆ ಏನು ಬರುತ್ತೋ ಅದು ಅದೇ ಕೆಲಸ ಮಾಡೋದು. ಅದು ತಲೆನೇ ಸರಿ ಇಲ್ಲ ಫ್ರೆಂಡ್ಸ್, ಅದು ಏನೂ ಮಾಡೋಕ್ಕಾಗಲ್ಲ. ಇವಾಗ ಎಲ್ಲನೂ ತೆಗೆದು ಸೈಡಿಗೆ ಇಡ್ತಾ ಇದ್ದೀನಿ. ಬಾಳೆ ಎಲೆ ಚೆನ್ನಾಗಿದೆ, ಬಾಳೆ ಎಲೆ ಮೇಲೆ ಊಟ ಮಾಡೋಣ ಅದರಲ್ಲೇ ಅಂತ ಸೈಡಿಗೆ ಪಕ್ಕಕ್ಕೆ ಎತ್ತಿ ಇಟ್ಕೊಂಡೆ. ದೀಪ ಲಾಸ್ಟಲ್ಲಿ ತೆಗಿಯೋಣ, ಸ್ವಲ್ಪ ಹೊತ್ತು ಹಾಗೆ ಇರಲಿ ಅಂತ ಹೇಳಿ ಸೈಡಲ್ಲಿ ಏನಿರುತ್ತೆ ನೋಡಿ ಅದನ್ನೆಲ್ಲ ತೆಗೆದು ಎತ್ತಿಟ್ಕೋತಾ ಇದ್ದೆ. ಈ ರೀತಿ ಪೂಜೆಗಳನ್ನ ಮಾಡ್ಕೋತೀವಿ. ಏನಾದರೂ ಇದರಲ್ಲಿ ಸ್ವಲ್ಪ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ನಾವು ಮುಂಚೆಯಿಂದ ಏನು ಮಾಡ್ಕೊಂಡು ಬಂದಿದ್ದೀವಿ ಅದೇ ಪ್ರಕಾರನೇ ಮಾಡ್ತಾಯಿದ್ದೀನಿ. ಕೆಲವೊಂದು ಮರ್ತೋಗಿರ್ತೀನಿ, ಇದಂತೂ ನಿಮಗೆ ಮಾಮೂಲಿಯಾಗಿ ಗೊತ್ತಿರೋ ವಿಚಾರಗಳನ್ನೇ. ನನಗೆ ನೆನಪಿದ್ದಷ್ಟು ದೇವ್ರು ಏನು ಬುದ್ಧಿ ಕೊಡ್ತಾನೆ ಅಷ್ಟು ಮಾತ್ರ ಮಾಡ್ತೀನಿ. ಅದಕ್ಕೂ ಮೀರಿ ನನಗೆ ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ನನ್ನ ತಲೆಯಲ್ಲಿ ಏನು ನೆನಪು ಬರುತ್ತೋ ನೋಡು ಅದನ್ನು ಮಾತ್ರ ಮಾಡೋದು. ಇವಾಗ ಲಕ್ಷ್ಮಿಗೆಲ್ಲ ನಿನ್ನೆ ಹಾಕಿ ಅಲಂಕಾರ ಮಾಡಿದ್ದೆ. ಇವಾಗ ಲಕ್ಷ್ಮಿದೆಲ್ಲ ತೆಗೆದು ನಾನು ಅಲಂಕಾರ ಮಾಡ್ಕೋತಾ ಇದ್ದೀನಿ. ನನಗೂ ಕೂಡ ತುಂಬಾ ಖುಷಿ ಈ ಥರ ವಸ್ತುಗಳು ಹಾಕೊಳ್ಳೋಕ್ಕೆ. ಆದರೆ ಹಾಕೊಳ್ಳಲ್ಲ ಜಾಸ್ತಿ ನಾನು. ಹಾಕೊಳ್ಳೋದಂದ್ರೆ ಏನು ಹೇಳ್ತೇವೆ, ಅತಿ ಹುಚ್ಚು ನನಗೆ ಈ ಥರ ಎಲ್ಲ ಬಳೆಗಳು ಹಾಕೋದು, ಸರಗಳು ಹಾಕೋದು, ಮೆಹಂದಿ, ಆಮೇಲೆ ನೇಲ್ ಪಾಲಿಸು ತುಂಬ ಇಷ್ಟ. ಆದರೆ ಅದೆಲ್ಲ ನಾನು ಹಾಕಲ್ಲ, ಅದು ಯಾಕಂತ ಅದು ಬೇರೆ ಕಾರಣನೇ ಇದೆ, ಹಾಗಾಗಿ ಹಾಕಲ್ಲ. ಮುಂಚೆ ಎಲ್ಲ ಹಾಕ್ತಾಯಿದ್ದೆ, ಆದರೆ ಇವಾಗ ಹಾಕ್ತಾಯಿಲ್ಲ. ಬಳೆಗಳನ್ನು ಲಕ್ಷ್ಮಿಗೆ ಆ ರೀತಿ ನಾನು ರೆಡಿ ಮಾಡಿ ಹಾಕಿದ್ದೆ. ಇದು ಒಂದು ಸರ ಹಾಕಿದ್ನಲ್ಲ ಅದನ್ನು ತೆಗೆದೆ. ಏನು ಪ್ರತಿಯೊಂದು ಲಕ್ಷ್ಮಿಗೆ ಹಾಕಿದ್ದೀನಿ ನೋಡಿ, ಎಲ್ಲನೂ ತೆಗೆದು ತೆಗೆದು ಹಾಕೋತಾ ಇದ್ದೀನಿ, ಬಳೆ ಒಂದು ಬಿಟ್ಟು. ಯಾಕಂದರೆ ನನ್ನ ಕೈಗೆ ಆ ಬಳೆ ಬರಲ್ಲ, ಭಾಗ್ಯನ ಕೈ ಸೈಜ್ ಇದೆ ಬಳೆ, ಹಾಗಾಗಿ ಅದನ್ನು ಎತ್ತಿಟ್ಬಿಟ್ಟೆ. ಈ ರೀತಿ ಎಲ್ಲನೂ ಹಾಕ್ಕೊಂಡು ನಿಂತ್ಕೋತಾ ಇದ್ದೀನಿ. ನಮ್ಮ ಮನೆಯವರು ಕೇಳ್ತಿದ್ರು, ಆಯಿತು ನಿನ್ನೆ ಲಕ್ಷ್ಮಿಗೆ ಅಲಂಕಾರ ಮಾಡಿದ್ದೆಲ್ಲ ಇವತ್ತು ನೀನು ಮಾಡ್ಕೊ, ಇಡೀ ದಿವಸ ಇದೇ ಆಯಿತು ಮುಗೀತು ನಿಂದು ಇವತ್ತು ಕೆಲಸ, ಅದನ್ನೇ ಮಾಡ್ತೀಯ ಅಂತ ಹೇಳ್ತಾಯಿದ್ರು.
ಏ ಜಗಳ ಮಾಡ್ಬೇಡ್ರಿ, ಸುಮ್ಮನೆ ಇರೋ. ಹೆಂಗೆ ಜಗಳ ಮಾಡತ್ತ ನೋಡಿಲ್ಲ. ಹಾಂ, ಶುರು ಮಾಡ್ರಿ.
ಅಲ್ಲ, ಶುರು ಮಾಡಿದ್ರೆ ಪಾಪದ ತಳೆಯ ಕೆಡಾಕ್ಬೇಕಾ?
ತಳಗೆ ಬಿತ್ತದ.
ಈ ರೇಂಜಿಗೆ ಶುರು ಮಾಡಬಾರ್ದಾಗಿತ್ತು. ನಾವು ರಾಖಿ ತರಕ್ ಹೊಂಟೀವ್ರಿ ಸದ್ದ ಮಂಗಂಪಳ್ಯಾಕ. ನಮ್ಮ ತಮ್ಮ ಬಂದಾನ, ಮುಂಜಾನೆನೇ ಬಂದಾನವ. ಈ ಸದ್ದ ಹೋಗಿ ರಾಖಿ ತಗೊಂಬರ್ಬೇಕು. ಇವ್ರಿಗೆ ಮುಂಜಾನೆ ರಾಖಿ ಕಟ್ಟಬೇಕು, ಮುಂಜಾನೆ ಬಂದಾನ, ಮಧ್ಯಾಹ್ನ ಬಂದಾನ. ಮಧ್ಯಾಹ್ನ ಹೆಂಗೆ ಕಟ್ಟಿದ್ರು ರಾಖಿ? ಅದಕ್ಕೆ ಈ ಸದ್ದ ಏನು ಮಾಡೋದು, ಸಾಯಂಕಾಲ ಹೋಗಿ ಕಟ್ಟೋದು. ರೋಡ್ ಮೇಲೆ ಬಂದು ನನಗೆ ನೋಡತ್ತಾರೋ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಅಲ್ಲ, ಅಂಗಡಿ ಮಂಗಂಪಳ ತುಂಬ ಅಂಗಡಿ ಖರೆ, ರಾಖಿನೇ ಎಲ್ಲಿ ಕಾಣಲಾಗ್ಯಾವು. ಒಳಗೆ ಹೋಗ್ಬೇಕಾ? ಇಲ್ಲಿ ಬಾ, ಇಲ್ಲ ಐತೆ ಬಾರ. ಈ ಅಪ್ಪನ ಬೇಡ, ಈ ಅಪ್ಪನಿಗೆ ನನಗೆ ಆಗಿ ಬರಲ್ಲ.
ಆಗ ಬರಲ್ಲ.
ಹಾ.
ಕಿರಿ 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 ಕಿರಿ.
ಭಾಳ ಖರಾಬ್ನ ಮನುಷ್ಯ ಅದ. ನಾವು 10 ವರ್ಷ ಹಿಂದೆ ಹೋಗಿದ್ದ ಅವನ ಅಂಗಡಿಗೆ, ಒಳ್ಳೆ ಹೋಗಿಲ್ಲ ಕಡೆ. ಒಂದೇ ಸಾರಿ ಒಬ್ಬರನ್ನ ಮಾತಾಡ್ಸೋದ್ನ. ಫಸ್ಟ್ ಟೈಮ್ ಅಂಗಡಿ ಹೋಗಿದ್ದ, ಅವ್ನು ಹೇಳಿದ ರೇಟಿಗೆ ತೊಗೋಬೇಕಂತ ನಾವು ಒಟ್ಟ ಕೇಳಬಾರ್ದತ್ತ ಹೆಚ್ಚು ಕಮ್ಮಿ. ಹಂಗೆ ಕೇಳಂಗಿದ್ರೆ ಅವ್ನ ಅಂಗಡಿಗೆ ಹೋಗ್ಬಾರ್ದತ್ತ. ಹಾಂ, ಅದಕ್ಕೆ ಬರಲ್ಲ, ನೀನು ಅಲ್ಲೇ ಇಟ್ಕೊಂಡು ಕುಂದ್ರಿ ಎಲ್ಲ ಅಂತ ಅಲ್ಲೇ ಬಿಟ್ಬಿಟ್ಟೆ ನಾನು. ಅವತ್ತಿಂದ ಅವ್ರ ಅಂಗಡಿಗೆ ಹೋಗಿಲ್ಲ.
ಬೇರೆ ಅಂದ್ರೆ ಮತ್ತೆ ಕಸ್ಟಮರ್ ಹತ್ರ ಏನಾದ್ರು ಬುದ್ಧಿ ಅಂತ ಕೇಳ್ತಾರ.
ಮತ್ತು ಹೆಚ್ಚು ಕಮ್ಮಿ ಕೇಳ್ತಾರು, ಕೇಳಬಾರ್ದತ್ತಾರು. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಇಲ್ಲದ ಬಾ. ರಾಖಿಗಳು. ಇದೇನು ರಾಖಿನ ಬಳಿನ? ಇದೇನು ರಾಖಿ ಈ ಥರ? ಅವೆಲ್ಲ ಹೆಣ್ಮಕ್ಳು ಬಳಿ ಥರ ಐತಿ.
ರಾಖಿ.
ಇದು ಚಂದದ ಇದು. ಹೌದು, ಚಂದ ಇರ್ಬೋದು. ಇದು ಎಷ್ಟು ಚಂದ ಐತಿ ನೋಡಗ.
ಹೌದಾ?
ಹಾಂ, ಲಿಂಗ, ತ್ರಿಶೂಲ, ಏನೋ ಬರ್ದಾರಲ್ಲ ಹಿಂದೆ.
ಮಹಾದೇವ.
ಮಹಾದೇವನ?
ಮಹಾದೇವ.
ಹರ ಹರ ಮಹಾದೇವ. ಚಂದ ಐತಲ್ಲ, ಕಟ್ಕೋತ ಏನು ಬೇರೆ ನೋಡ್ತೆ? ಬೇರೆ ಯಾವುದು ಈ ಕಡೆ ಐತೆ ಬಾ ಇನ್ನ. ಅಲ್ಲಿ ಅದಾವ ನೋಡಲ್ಲ.
ಮಹಾಕಾಲ ಅಂತ ಬರ್ತದೆ, ಮಹಾದೇವರ ಮಹಾಕಾಲ.
ಮಹಾಕಾಲ.
ಹಾ, ಹಿಂದಿ ಒಳಗೆ.
ಹಿಂದಿ ಬರಲ್ಲ.
ಇದು SBI ಇದು ಇಲ್ಲ, ಸಿಂಪಲ್ ಆ ಥರ ಕಾಣ್ತದೆ.
ಯಾವ ಚಂದ ಅನಿಸ್ತಾವ. ಇದು ಸ್ವಲ್ಪ ಗ್ರ್ಯಾಂಡ್.
ನಿಂದ್ರಂಗಿಲ್ಲ ಇದು. ನಾನು ಮಂಗಂಪಳಕ್ಕೆ ಬಂದಾಗೆಲ್ಲ ಮಳಿ ಬರ್ತೈತಿ. ಇದು ಒಂದು ಏನೋ ತಗೊಂಡೆ
ಹ್ಮ್.
ಅಲ್ಲ, ಇಷ್ಟು ಚಿಕ್ಕದ ಅವಾಗ ಇದು ಇದ್ರಟ್ಟಿನ ಉದ್ದಿರ್ತೈತಿ, ಇದ್ರಷ್ಟು ಡಬಲ್.
ನಂದೇ ಬರ್ಲಿಕ್ಕೆ.
ನಾವಿನ್ನ ಇಲ್ಲೇ ಇದೀವಿ ಭೂಮಿ ಮೇಲೆ, ಏನೋ ನೆಲಕ್ಕೆ ಬಿದ್ದಿಲ್ಲ.
ಹ್ಮ್.
ಹೀಗೆ ಎಲ್ಲ ಚೇಂಜ್, ಒಂದೊಂದು ತಲೆ ಮಾಡಿಗೂ ಒಂದೊಂದು ಚೇಂಜ್ ಮಾಡ್ತಾರೆ ಏನೋ ಅನಿಸ್ತೈತಿ. ಅಥವಾ ಒಂದೊಂದು ಎರಡೆರಡು ದಿವ್ಸಕ್ಕೆಲ್ಲ ಚೇಂಜ್ ಮಾಡ್ತಾರೆ. ಎಷ್ಟು ದೊಡ್ಡ ಪಾಕೆಟ್ ಬರ್ತಿದ್ವು ಅವಾಗ, 7 ರೂಪಾಯಿ. ರೊಕ್ಕ ಜಾಸ್ತಿ ಆಗೈತಿ, ಪಾಕೆಟ್ ಕಮ್ಮಿ ಆಗೈತಿ. ಅವಾಗ ಪಾಕೆಟ್ ದೊಡ್ಡದಿತ್ತು, ರೊಕ್ಕ ಕಮ್ಮಿ ಇತ್ತು. ಮಳೆ ಬರತ್ತ ನನಗೊಬ್ಬಕಿಗೆ, ಅವನಿಗೆ ಬಂದಿಲ್ಲ ಮಳೆ, ನನಗೊಬ್ಬಕಿಗೆ ಮಳೆ ಬಂದೈತಿ.
ನನಗೇನು ಬರ್ತದ ಸ್ವಲ್ಪ ಜಿಲ್ ಜಿಲ್ ಹತ್ತದ.
ಹಾ ಚಿತ್ರಿ ಹಿಂಗ ನೋಡು,
ಅಯ್ಯೋ ಏನ್ ಛತ್ರ ಅದು?
ಲೇ ಸ್ಟ್ಯಾಂಡರ್ಡ್ ಚಿತ್ರಿ ಇದು. ಸರಿ, 8 ಮನಿಗೆ ಬಲ್ಲವ ಫುಲ್ ಸ್ಟ್ಯಾಂಡರ್ಡ್ ನೋಡು. ಹಿಂಗ ಹಿಂಗ್ ಮಾಡಿದ್ರೆ ಸಾಕು, ಕಮಲದ ಹೂವಿನ ತರ ಮುದುಡಿದ ತಾವರೆ.
ಹಾಗೆ ಅದು.
ಒಂದು ಛತ್ರಿ ತಗೊಳ್ಳೋ ಯೋಗ್ಯತೆ ಇಲ್ಲ ನಮಗ.
ಹಿಂಗ್ ಮಾಡಿದ್ರೆ ಮುದ್ಕೊಡೋದು ಮತ್ತೆ.
ಇಲ್ಲ, ಇದಕ್ಕೆ ಏನೇ ಇಲ್ಲ, ಇಲ್ಲಿ ನಿಂದ್ರಲಾಗೈತಿ.
ಕೈ ಹಿಡಿಬೇಕಾದ್ರೆ ಅದಕ್ಕೆ.
ಹಿಂಗ್ ಹಿಡ್ಕೊಂಡ್ ಬರ್ಬೇಕು.
ಹ್ಮ್.
ನನಗೆ ಅನಿಸ್ಬೇಕು, ಮಳೆಯಲ್ಲಿ ತೊಯ್ಸ್ಕೊಂಡ್ರು ಪರವಾಗಿಲ್ಲ, ಈ ಛತ್ರಿ ಸವಾಸ ಬೇಡ ಅಂತ.
ಹ್ಮ್.
ಛೇ, ಕೈನೇ ನುಸ್ತಾವ್.
ತೆಗೆದಿಡಾಕ ಮಳೆ ನೀ ಛತ್ರಿ ಹಿಡ್ಕೊಂಡು ಅದು ಮಳೆನೇ ನಿಂತು.
ತಗೊಂಬಂದಿವ್ರಿ ಅಂತೂ ಇಂತೂ. ಹಂಗೆ ಮಾಡ್ಬೇಕು, ಬರಕಿನ ಮುಂಚೆನೆ ಛತ್ರಿ ಹಿಡ್ಬೇಕು, ಮಳಿ ಭಯ ಬಿದ್ದೆ ಓಡೋಗ್ಬಿಡ್ಬೇಕು.
ಹ್ಮ್. ನೋಡಕ್.
ಎಂತಕ್ಕೆ ಸಗತ ಬಂದು ಯವ್ವ ಅನ್ಬೇಕಂದ್ರೆ. ನಾವು ಬಂದೆವು ನಮ್ಮ ಮನೆಗೆ. ಬಾಯ್, ಮತ್ತೆ ಸಿಗ್ತೀವಿ ಆಮೇಲೆ.
ಹ್ಮ್. ರಾಖಿ ತಂದಿವ ತೋರ್ಸಮ್ಮ.
ರಾಖಿ ತೋರ್ಸಿವಲ್ಲ ಅಲ್ಲೇ ಅಂಗಡಿ ಮುಂದೆ, ಮತ್ತೆ ಕಟ್ಟಾಗ ರೀಲ್ಸ್ ಮಾಡ್ತೀವಿ.
ಆದ್ರೆ ತಂದಿವಲ್ಲ. ಹ್ಮ್. ಸರಿ, ಓಕೆ, ಬಾಯ್.
ಬಾಯ್ ಬಾಯ್ ಬಾಯ್.
ಕಟ್ ಮಾಡ.
ಆಗಲಿಲ್ಲ ಫ್ರೆಂಡ್ಸ್ ರಾಖಿ ಕಟ್ಟೋದೆ. ಅಲ್ಲಿಂದ ಅಷ್ಟೊಂದು ಅರ್ಜೆಂಟ್ ಮಾಡ್ಕೊಂಡು ಬಂದೆ. ಬಂದು ಮನೆಯೆಲ್ಲ ಕಸ ಆಗಿತ್ತು, ಅದೆಲ್ಲ ಕಸ ಗುಡಿಸಿ ತುಂಬ ಬಂಡೆ ತಂದುಬಿಟ್ಟಿದ್ದೆ. ಒಟ್ಟು ಬಂಡೆ ತೊಳೆದು ಹಾಕಿದೆ, ಎಲ್ಲ ಮಾಡಿದೆ, ಅರ್ಜೆಂಟ್ ಅರ್ಜೆಂಟಾಗಿ ಎಲ್ಲ ರೆಡಿ ಮಾಡಿದೆ. ಆದರೆ ರಾಖಿ ಕಟ್ಟಿಸ್ಕೊಳ್ಳೋರೇ ಬರಲಿಲ್ಲ, ಹಾಗಾಗಿ ಬಿಟ್ಟೆ. ತಮ್ಮೊಬ್ಬ ಇದ್ದ, ಇನ್ನೊಬ್ಬ ಅಣ್ಣದಾನ ಅಂತ ಹೇಳಿದ್ನಲ್ಲ ಇಲ್ಲಿ ಸಿದ್ದಣ್ಣ, ಅವ್ರಿಗಿಬ್ಬರಿಗೆ ಸೇರಿಸಿ ಕಟ್ಬೇಕು ಅಂದ್ಕೊಂಡೆ. ಸಿದ್ದಣ್ಣ ಅಂದ, ಇಲ್ರಿ ನನಗೆ ಇನ್ನೊಂದು ಸ್ವಲ್ಪ ಕೆಲಸ ಐತಿ, ಅದು ಕೆಲಸ ಮುಗಿಸ್ಕೊಂಡು 9 ಗಂಟೆಗೆ ಬರ್ತೀನಿ ಅಂದ್ರೆ 9 ಗಂಟೆಗೆಲ್ಲ ಯಾರು ರಾಖಿ ಕಟ್ತಾರೆ ಹೇಳ್ರಿ, ಹಾಗಾಗಿ ನಾಳೆ ಕಟ್ಟಕತ್ರ ಅಂತಂದ. ಸರಿ ಆಯ್ತಪ್ಪ ಅಂತೇಳಿ ಇವನಿಗೂ ಕಟ್ಟಲಿಲ್ಲ, ತಮ್ಮಗೂ ಕಟ್ಟಲಿಲ್ಲ. ಹಾಗಾಗಿ ಅವ್ರಿಗೆ ಇವ್ರಿಗೆ ಇಬ್ರಿಗೆ ಸೇರಿ ನಾಳೆ ಕಟ್ತೀನಿ ಅಮ್ಮ, ನಮ್ಮ ಮನೆಯವ್ರಿಗೆ ಚಂದ್ರಕಲಾನು ಕಟ್ತೀನಿ ಅಂತ ಹೇಳಿದ. ಹಾಗಾಗಿ ಅಷ್ಟು 3 ಜನಕ್ಕೂ ಒಂದೇ ಸತಿ ನಾಳೆ ಬೆಳಿಗ್ಗೆನೆ ಕಟ್ಬಿಡೋಣ ಅಂತ ಕಟ್ಟಲಿಲ್ಲ. ಇಲ್ಲಿಗೆ ಬಂದ್ ಮಾಡಿಬಿಟ್ವಿ, <laughs> ರಾಖಿ ಕಟ್ಟೋದಾಗಲಿಲ್ಲ. ಇವತ್ತೇ ಕಟ್ಟಬೇಕಾಗಿತ್ತು ಹುಣ್ಣಿಮೆ, ಇವತ್ತೇ ಅದು ಕಟ್ಟಬೇಕಾಗಿತ್ತು. ನಾವು ಯಾವಾಗ ಕಟ್ಟಬೇಕು ಅಂತ ಅನ್ಕೋತೀವಿ, ಅದೇ ಹೇಳ್ತೀನಲ್ಲ ನಾನು ಅಂದ್ಕೊಂಡಿರೋದು.
ಅದೆಲ್ಲ ಆಗದೆ ಇರೋ ಕೆಲಸ, ಹೀಗಾಗಿ ಕಟ್ಟೋಕ್ಕಾಗಲಿಲ್ಲ. ಓಕೆ ಫ್ರೆಂಡ್ಸ್, ನಾಳೆ ಕಟ್ತೀನಿ, ನಾಳೆ ಕೂಡ ನಾನು ವಿಡಿಯೋ ಮಾಡ್ತೀನಿ. ಯಾವ ರೀತಿ ಬರುತ್ತೆ ಅಂತ ನೀವು ಕೂಡ ನೋಡಿ ಸಪೋರ್ಟ್ ಮಾಡಿ. ಈ ವಿಡಿಯೋ ಕೂಡ ಯಾವ ರೀತಿ ಬರುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಒಂದು ವಿಡಿಯೋಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು like, comment, share, channel subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Okay friends, thank you so much ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕಾಗಿ. ಬಾಯ್, ಎಲ್ಲರಿಗೂ ನಮಸ್ಕಾರ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.